ತೊಳಕ್ ಹಾಕ್ಸ್ರಿ. ಒಂದ್ ಸ್ವಲ್ಪ ಹಿಂದಕ್ಕೆ ನಿಂತ್ಕೊಳ್ರಿ.
ಇದು ಅರ್ಥ ಆಯಿತು. ಇದು ಅಗತ್ಯವಾಗಿ ಈ ಒಂದು ಬಾಬು ಜಗಜೀವನ್ ರಾಮ್ ಭವನವನ್ನು ನಾವು ಪೂರ್ಣ ಮಾಡ್ತಕ್ಕಂಥ ರೀತಿಯಲ್ಲಿ ಮಾನ್ಯ ವಿಧಾನ ಪರಿಷತ್ ಗೌರವಾನ್ವಿತ ಸದಸ್ಯರಾದ ತಿಮ್ಮಯ್ಯನವರ ಜೊತೆಗೂಡಿ ಇದನ್ನು ಪೂರ್ಣ ಮಾಡುವಂಥದ್ದಕ್ಕೆ ನಾವು ಮುಂದಾಗಬೇಕು ಅಂತ ಹೇಳಿ ಈಗಾಗಲೇ ಅವರ ಅನುದಾನದಲ್ಲಿ 5 ಲಕ್ಷ ರೂಪಾಯಿನ ಇವತ್ತು ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಕೂಡ 10 ಲಕ್ಷ ರೂಪಾಯಿನ ಇದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೆ. ಈ ನೆಲಾಸು ಮತ್ತು ದುರಸ್ತಿ ಇದನ್ನು ಮಾಡ್ಬೋದು, ನೆಲಾಸು ಪೂರ್ಣ ಮಾಡ್ಬೋದು, ದುರಸ್ತಿ ಅಂದರೆ ರಿಪೇರಿ, ಪೇಂಟಿಂಗ್, ಲೈಟಿಂಗ್ ಎಲ್ಲ ಮಾಡ್ಬೋದು. ಒಳಗೆ ಹೊರಗೆ ಎಲ್ಲ ನೀವು ಏನೋ ಮುಂದೆ ಇಟ್ಕೊಂಡಿರಲ್ಲ ಗುರಿ, ಅದನ್ನು ಮುಂದಿನ ಸಾಲ ನೋಡ್ಕೊಳ್ಳೋಣ. ಈಗ ಸದ್ಯಕ್ಕೆ ಈ ಬಿಲ್ಡಿಂಗ್ ಏನೋ ಮೊನ್ನೆ ಶ್ರೀನಿವಾಸ ಪ್ರಸಾದ್ ಅವ್ರ ಹಿಂದೆ ಅವರ ಅನುದಾನದಲ್ಲಿ ಕೊಟ್ಟಂಥ ಕಟ್ಟಡದ ಈ ಒಂದು ರೂಪಕ್ಕೆ ಬಂದಿದೆ. ಅದನ್ನು ಅವ್ರಿಗೂ ಗೌರವ ಬರಲಿ, ನಿಮ್ಮ ಊರವ್ರಿಗೂ ಗೌರವ ಬರಲಿ, ನಮಗೂ ಕೂಡ ಅವಕಾಶ ಮಾಡಿಕೊಟ್ಟಂಥವ್ರು ಕೂಡ ಮುಂದೆ ವಿಶ್ವಾಸದಲ್ಲಿ ಕಾಣಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಇದನ್ನು ಪೂರ್ಣ ಮಾಡುವಂಥದ್ದಕ್ಕೆ ನಾವು ಜೊತೆಗೂಡಿ ಮುಂದಾಗ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಬರಬೇಕು ಅಂತ ನಮ್ಗೆ ಗೊತ್ತಿರಲಿಲ್ಲ ನೀವೆಲ್ಲ ಊರೆಲ್ಲ ಸೇರ್ತೀರಾ ಅಂತ. ಇದು ಚಿಕ್ಕದೇ ಇರ್ಬೋದು ಅನುದಾನ, ಆದರೆ ಮನಸ್ಸು ದೊಡ್ಡದಾಗಿದೆ ನಿಮಗೆ. ಕೊಟ್ಟಂಥ ಅನುದಾನದಲ್ಲಿ ಈ ಒಂದು ಸಮುದಾಯ ಭವನ ಪೂರ್ಣ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ನಾನೇನು ಮಾಡಿದೆ ಅಂದರೆ, ನಾನು ಎಲ್ಲವನ್ನೂ ಹೇಳೋಕ್ಕೋಗಲ್ಲ ಇಲ್ಲಿ. ನಮ್ಮ ಸಮುದಾಯ ಕೊಟ್ಟಿರ್ತಕ್ಕಂಥ ಬಾಬು ಜಗಜೀವನ್ ರಾಮ್ರವರ ಸಮುದಾಯ ಭವನಕ್ಕೆ ನಾನು ಕೆಲವು ಕಡೆ ಗುರುತು ಮಾಡಿ ಎಲ್ಲೆಲ್ಲಿ ನನಗೆ ಮನವಿ ಬಂದಿತ್ತೋ ಅದಕ್ಕೆ ಅನುದಾನ ಕೊಟ್ಟಿದ್ದೆ.